ಈ ಬೋರಜ್ಜ ಎತ್ತೋದ ಆ ಆಗಿಂದ ಕಾಯ್ತಾ ಇದ್ದೀನಿ. ಮನೆಗೆ ನೋಡಿದ್ರೆ ಕುರಿ ಸಾರು ಕತ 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 ಅಂತ ಕುದೀತೈತಿ, ಹೊಟ್ಟೆ ಸುರಿತೈತಿ. ಒಂದು ನೈಂಟಿ ಹಾಕ್ಯಂಬರೋಣ ಅಂತಂದರೆ ಈ ನನ್ನ ಮಗ ಬೋರಜ್ಜ ಎತ್ತ ಹೋದ್ನಲ್ಲಪ್ಪ. ಎಣ್ಣೆಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದ, ಕೈಯಲ್ಲಿ ಕೈಗೆ ಎತ್ಬಿಟ್ನ ಈ ವಜ್ಜ. ಕೈ ಎತ್ಬಿಟ್ರೆ ನಾನು ಆ ವಜ್ಜನ್ ಕೈ ಕಾಲು ಎತ್ಬಿಡ್ತೀನಿ ಅಷ್ಟೆ. ಹಾಂ, ಈ ಅಮ್ಮಾಯಿ ನೋಡಿದ್ರೆ ಗಮ್ಮಂಬಂಗೆ ಮಾಡೈತಿ ಸಾರು. ಆ ಏನಪ್ಪ ಮಾಡೋದೀಗ? ಏಯ್ ಬೋರಜ್ಜ, ಎಲ್ಲಿದ್ಯಾ ಜಾವ್? ಬಾರಜ್ಜ ಇಲ್ಲಿ ರಪ್ದು. ಲೇ ಲೇ ಸೀನಾ, ಒಂದು ರೋಬೋಟ್ ತಡವಾತು ಕಣ್ಲ, ಬೈಕ ಬಡ್ಕಣ ಇಲ್ಲಿ. ಹ್ಞೂ, ನಾನು ಹೊಲ್ತಕ್ಕೆ ಹೋಗಿದ್ದೆ, ಹೊಲ್ತಯಿಂದ ಬರುವಾಗ ತಡವಾತು. ಹ್ಮ್, ಬಾ ಹೋಗೋಣ. ನಿಂಗೇನಾರ ಒಂಚೂರು ಮಾನ ಮರ್ಯಾದೆ ಐತೇನ ಅಜ್ಜ? ಹಾಂ, ಈ ಸೀನಪ್ಪನ್ನೇ ವೆಯ್ಟ್ ಮಾಡಿಸ್ತಿದೀಯ ಅಂದರೆ ನಿನಗೆ ಎಷ್ಟಿರ್ಬೇಕು ತಿಗ್ದಾಗ ದೌಲತ್ತು? ಹಾಂ, ಓ ಅಲ್ಲಿ ನಮ್ಮ ಅಮ್ಮಯ್ಯ ಸಾರು ಮಾಡ್ತೈತಿ, ಹೆಂಗೆ ಮಾಡ್ತೈತಿ ಅಂದರೆ ಕುರಿ ಸಾರು ಅಬ್ಬಬ್ಬಬ್ಬಬ್ಬಬ್ಬ, ಹತ್ರಕ್ಕೆ ಹೋದ್ರೆ ಘಮ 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 ಅಂತೈತಿ. ಅದಿರಲಿ, ಎಲ್ಗೆ ಹೋಗೋಣ ಈಗ? ಗೇಟ್ಗೆ ಹೋಗೋಣ ಅಥವಾ ಇಲ್ಲೇ ಊರಾಗ ಸಿಗ್ತೈತಲ್ಲ ಪ್ಯಾಕೆಟ್, ಅದನ್ನೇ ಒಯ್ಕೊಂಬನ? ನೀನು ಹೆಂಗೆ ಹೇಳ್ಚ ಹಂಗೆ ಕಣ್ಲೆ. ಹಾಂ, ನನಗೇನು ಇಲ್ಲೇ ಕುಡಿಯೋಣ ಅಂದ್ರೆ ಇಲ್ಲೇ ಕುಡಿಯೋಣ, ಇಲ್ಲ ಗೇಟ್ಗೆ ಹೋಗಿ ನಡ್ಕೊಂಡು ಹೋಗಿ ಬರೋಣ ಅಂತ ಅಂದ್ರೆ ನಡ್ಕೊಂಡು ಹೋಗೋಣ. ನನಗೆ ಗೇಟ್ಗಾನ ನಡಿಯೋಕ್ಕಾಗಲ್ಲ ಕಣ್ಲೆ, ಒಂದು ಹತ್ತು ರೂಪಾಯಿ ಜಾಸ್ತಿ ಆಗಲಿ, ಬೇಕಾದ್ರೆ ಇಲ್ಲೇ ಕುಡಿಯೋಣ ನಡಿ. ಹ್ಞೂ. ಓ, ನೀನು ಕಂಡೆ ಸುಖವ. ಹಾಂ, ಮೊದಲು ಗೇಟ್ಗೆಲ್ಲ ಶಿರಾಕ್ ನಡೆಯೋ ಅಂತಂದರೆ ಒಂದು ನೈಂಟಿ ಕೊಡ್ಸಿರ್ ಶಿರಾಕ್ ನಡೀತಿದ್ದೆ. ಇವಾಗ ನಿನಗೆ ಒಂದಿಷ್ಟು ದುಡ್ಡು ಗಿಡ್ಡು ಸಿಕ್ಕೈತೆ ಯಾವ್ದು, ಅದಕ್ಕೆ ಏ ಇಲ್ಲೇ ಕೊಡ್ಜನ್ ಬಿಡು, ಹತ್ತು ರೂಪಾಯಿ ಜಾಸ್ತಿ ಆದರೆ ಆಗಲ್ಲ ಅಂತ್ಯ. ನಡಿ ನಡಿ, ಹೆಂಗ ನಡೀಲಿ ನಡಿ. ಅದು ಸರಿ, ಗೌಡ್ರು ಬರ್ತೀನಿ ಅಂತ ಹೇಳಿದ್ರು, ಬರಲಿಲ್ವಾ ಗೌಡ್ರು?
ಆಹಾ, ಈ ಬಾಡು ಬೇಯಾದೊಂದು ಬೇಯ್ತೈತಿ. ಎದ್ದಾಗಿಂದನು ಉರಿ ಇಕ್ಕಿ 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 ಸಾಕಾಗೋಯವಿ. ಒಂದು ವರೆ ಸೌದಿ ಮುಗ್ದೇವಿ, ಇನ್ನೂ ಬೇಯ್ತಿಲ್ಲ. ಆಹಾ, ಇನ್ನೆಂಥ ಬಾಡೋ ಏನೋ ಇದು. ಯಾಕತೆ ಇನ್ನು ಕುದಿಯತ್ತಿಲ್ವೇ? ಹಂಗ್ ನೋಡ್ತಿದ್ಯಾ? ಯಾ ಹೋಗ್ಯಾ ಮಣ್ಣೆ ಅತ್ತ. ಆ, ಕುದಿಯತ್ತೈತಿ. ಏನ್ ಅದಕ್ಕೇನು ಬೇಯಕ್ಕೊಂದು ಬೆಲೆ ತೂಕ ಬೇಡ್ವಿ? ಯುದ್ದಾಗಿಂದು ಒಂದೊಂದು ವರ ವರೆ ಸೌದೆ ಇಕ್ಕಿದೀನಿ, ಇನ್ನೂ ಕೊತ್ತ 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 ಕುದೀತಾ ಐತೆ, ಬೇಯ್ತಾನೆ ಇಲ್ಲ. ಏ, ಇನ್ನೆಂಥ ಬಾಡ ಏನ? ಅಲ್ಕಣೆ ಅಮ್ಮಣ್ಣಿ, ಒಂದು ಮಾವಿನ ಎಲೆನ ಏನೋ ಹಾಕಿರ ಅಪ್ಪನ್ ಬೇಯ್ತೈತೆ ಅಂತಾರೆ. ಉಡಗೆ ಅಮ್ಮಣ್ಣಿ ತಾಂಬ, ಒಂದು ಮಾವಿನ ಎಲೆ ಹಾಕನ. ಏ ಸುಮ್ನಿರತಿ. ಮಾವಿನ ಎಲೆ ಹಾಕಿರೋ ಅಪ್ಪನ್ ಬೇಯಲ್ಲ, ಅಡಿಕೆ ಗೋಟ ಹಾಕಿರೋ ಅಪ್ಪನ್ ಬೇಯಲ್ಲ. ಹಾ, ಇನ್ನೂ ಅದು ಯಾರ ಹೇಳ್ತಿದ್ರು ಪೆಪ್ಸಿ ಒಯ್ದ್ರೆ ರಪ್ಪನ್ ಬೇಯ್ತಿತ್ತಂತೆ. ಸೆವೆನ್ ಅಪ್ಪು ಪೆಪ್ಸಿನ ಅದ್ರಾಗ ಒಯ್ದ್ರೆ ರಪ್ಪನ್ ಬೇಯ್ತಿತ್ತಂತೆ.
ಅವೆಲ್ಲ ಸುಳ್ಳು. ಚಂದ ಕುರಿ ಇಕ್ಕು, ಬೇಯ್ತೈತಿ. ಅಲ್ಕಣತೆ ತಾಳಿಗಿಲ್ ಹಿಡ್ದತ್ತು. ಹ್ಞೂ, ಸಾರು ಬೇರೆ ಗಟ್ಟಿಗಾಯಿತ್ತು, ಸಾಂಬಾರ ಒಂದಿಟ್ಟು ಜಾಸ್ತಿ ಹಾಕ್ದಂಗ ಆಯೈತಿ. ನೋಡು, ತಾಳಿಗಿಲ್ ಹಿಡ್ದೈತೇನ. ಹಂಗಾರ ಹಂಗೇನು ಸರ್ ಕಣೆ ಅಮ್ಮಣ್ಣಿ. ಹ್ಮ್, ಇನ್ನೇನು ಇನ್ನೊಂದು ಕುದಿ ಬೆಂದ್ರು ಬೇಯ್ತೈತೆ. ಎಲ್ಲಿ ನಿಮ್ಮ ಮಾಮ ನಿಮ್ಮ ಯಪ್ಪ ಎಲ್ಲ ಎಲ್ಗ ಹೋಯ್ಯವ್ರಿ? ನಿಮ್ಮ ಯಪ್ಪ ಮೊದ್ಲೇ ಹೊಟ್ಟೆ ಸುರಿತೈತಿ ಅಂತನ ಬಂದಿದ್ದಾಗ್ಲೇನ ಉಮ್ದಂಗೆ ಅತ್ಲ ಹೋಯ್ಯವ್ ನೋಡು. ಮಾಮ ವಾಲ್ತಕ್ಕೆ ಎಮ್ಮೆ ಗೊಡ್ಡು ಕಟ್ಟಕ್ ಬರ್ತೀನಿ ಅಂತ ಹೋಯೈತಿ. ಈ ಯಪ್ಪ ಇಟೋದಿನ್ ತಕ್ಕ ಮಂತಾಗಿತ್ತು, ಈಗ ಎಲ್ಗ ಹೋಯತ್ ನೋಡು. ಓಹ್, ಇನ್ನೆಲ್ಗ ಹೋಗಿರ್ತಾನೆ ಅವನು? ಬೋರಾಗಿ ಸಿಕ್ಕಿರ್ಬೇಕು, ಅವನ ಜೊತೆ ಕುಡಿಯಕ್ಕೆ ಹೋಯ್ಯವ್ ನಿಮ್ಮ ಯಪ್ಪ. ಹಾಂ, ಈಗಲೇ ಅಮ್ಮಣ್ಣಿ, ಈಗಲೇ ಹೇಳ್ತಾ ಇದ್ದೀನಿ ಕೇಳು. ನಿಮ್ಮ ಯಪ್ಪ ಅಂತಕ್ ಬಂದಾಗ ನೇರ್ಪ್ ಹೋಗಿರೋ ಕೇಳು. ಅವ್ನು ಬೋರಜ್ಜನ ಜೊತೆಗೆ ಬಂದಾಗ ಅವನು ಉಂಬ ಕುಕಂಡಾಗ ಅಗಲ ಕೈ ಇಕ್ಕ ಬದಲು ನೆಲದ ಕೈ ಇಕ್ಕದು, ಬೋರಜ್ಜನ ಅಗಲ ಕೈ ಇಕ್ಕದು, ಅದನ್ನ ಕೊಡು ಅಂಬೋದು ಇದನ್ನ ಕೊಡು ಅಂಬೋದು ಮಾಡ್ಬಿಟ್ರೆ ನನಗೆ ಶೋರಾಕಿಲ್ಲ. ಹ್ಞೂ, ಮೊದಲೇ ಹೇಳ್ಬೇಡ ಅಷ್ಟೇನ, ಅಮ್ಮ ಹಿಂಗಂತು ಅಂತಾನ. ಇಲ್ಲಾಂದ್ರೆ ನಾನು ನೋಡು ಮಕ ಮುತ್ತಿ ನೋಡಲ್ಲ, ಯಾರನ್ನ ಇರಲಿ ಬೈದು ಬಿಡ್ತೀನಿ. ಓ, ಯೋಸ್ತಿನ ಅಂತ ನೋಡೇನೆ ಅಮ್ಮಣ್ಣಿ, ಒಂದ್ರ ಒಟ್ಟು ಹೇಳು ನೀನೇನು. ಯಾ ಇವ ಅತ್ತೆ ಬೈಯೋದ್ ನೋಡ್ ನನ್ನ. ಹ್ಞೂ, ಯೋಸ್ತಿನ ನೀನು ಹೇಳಿದ್ರೆ ಕೇಳಿಲ್ಲ ಯಪ್ಪ. ಹ್ಞೂ, ನಾನು ಹೇಳಿದ್ರೆ ಕೇಳ್ತಾನೆ. ನಾನೇನನ್ನ ಹೇಳಕ್ ಹೋದ್ರೆ ಮಕ್ ಮಕ್ಕೆ ಒಯ್ಯಕ್ ಬತ್ತೈತಿ. ಹ್ಞೂ, ಅದಕ್ಕೆ ನನಗೆ ಭಯವಾದಂಗೆ ಆಕೈತಿ. ಕುಡಿದ್ ಗೀಲ್ನಾಗೆ ದೊಣ್ಗಿಣ್ಣೆ ತಕೊಂಡು ಏರಿಕ್ಕಿ ಬಿಟ್ರೆ ತಲೆಗಿಲ್ಗೆ ಒಯ್ದ್ರೆ ಏನು ಮಾಡೋಣ ಆಮೇಲೆ ನಾನು? ಏ ಸುಮ್ಕಿರತೆ, ಬಂದಾಗ ನೀನೇ ಒಂದು ಮಾತು ಬೈಯಿ, ನಾನು ಹೇಳಲ್ಲಮ್ಮ. ನಾನು ಹೇಳೋದು ಏಳು ಯಾವಾಗ ಹ್ಞೂ ಸೊಂಟ ಮುರಿಯಂಗೆ ಒಯ್ಯಿಸ್ಕೊಂಡಿದ್ದೀನ ಅಪ್ಪನ ತಾಗಿ. ಹಾ ಹಾ ಹಾ, ಸರಿ ಆತ್ ಕಣಮ್ಮ. ಹಾಂ, ನಿನ್ನಂಥ ಹೆಂಗಸ್ರುಗಳು ಇದ್ಬಿಟ್ರೆ ಅಷ್ಟೇನ. ಗಂಡಸ್ರಿಗೆ ಎದ್ರುಕಬೇಕು, ಮಾನ ಮರ್ಯಾದೆ ಘನತೆ ಗೌರವಕ್ಕೆ ಎದ್ರಕಬೇಕೆ ಹೊರ್ತು ಇಂಥ ಕುಡುಕ್ ನನ್ನ ಮಕ್ಳಿಗೆ ಎದ್ರಕಬಾರ್ದು. ಹ್ಞೂ, ಎದ್ರಕಂಡ್ರೆ ಎದುರಿಸ್ತಾನೆ ಹೋಗ್ತಿರ್ತಾರೆ. ನಾವು ತಿರುಗಿ ಬಿದ್ದರೆ ಸುಮ್ಮನೆ ಹಾಕರಿ. ಏನೋ ಹೋಗ್ಲಿ ಪಾಪ, ನಾವು ನಮ್ಮಗ ನಮ್ಮಗ ನಮ್ಮ ಗಂಡ ಅಂತ ನಾವು ಒಳಗಿಕೆಂಬಂದ್ರೆ ಈ ಗಂಡಸ್ರುಗಳ್ದು ಇಷ್ಟೇನ. ಹ್ಞೂ, ಅದಕ್ಕೆ ಎದೆದ್ರಿಗೆ ಮಾತಾಡ್ಬೇಕು. ಏನು ಅವ್ರೇನು ಒಳ್ಳೆ ಕೆಲಸ ಮಾಡಿ ಬಂದೇವ್ರಿ, ಕುಡ್ದು ಬಂದಿರೋರು ಕುಡ್ದು ಬಂದಿರೋರ್ ನಾವು ಗೌರವ ಕೊಟ್ಟು ಮಾತಾಡಕ್ಕಾಕೈತಿ. ಒಂದೊಟ್ಟು ನೀನು ಧೈರ್ಯ ಕಂಡ್ಕಳೆ ಅಮ್ಮ ನಿನ್ನ ಮೇಲೆ. ಹಾಂ, ಇನ್ನು ನಿನ್ನ ಮಗ ಅಲ್ಲೇ ಮದುವೆ ಮಾಡಂಗ ಇದ್ದಾನೆ, ಇನ್ನೂ ಎದುರ್ಕೊಂಡಿರು ನಿನ್ನ ಗಂಡಿಗೆ. ಹ್ಞೂ ಹ್ಞೂ, ನಿನ್ನ ಮಗಂತ ಎದುರು ಮಾತಾಡಿರ ಅಷ್ಟೇನ, ಏನಿಲ್ಲ. ಹ್ಞೂ, ಏರಿಕ್ಕಿ ಬಿಡ್ತಾನೆ. ನಾನು ಅದಕ್ಕೆ ತಾಯಿ ಏನು ಮಾತಾಡಕ್ ಹೋಗಲ್ಲ, ಬೇಕಾದ್ರೆ ನೀನೇ ಮಾತಾಡ್ಕ. ನಿನ್ನಂಗಿದ್ಬಿಟ್ರೆ ಮನೆಗೆ ಗೋವಿಂದ. ಹಾಂ, ಹೋಗು ಇಟ್ನೆಸ್ರಿಕ್ ಹೋಗೋಗಿ, ಇಟ್ನೆಸ್ರಿಕ್ಕಿ ನಿಮ್ಮ ಯಪ್ಪರ್ ಬರೋ ಹೊಟ್ಟತ್ತಿಗೆ ಮುದ್ಗಿದ್ದೆ ಮಾಡು. ಅಮ್ಮಣಿ, ಆ ಬಾಡ್ನ ಗೌಡ್ರು ಕೊಡ್ಸಿರೋ ಅಂತನ ಹೇಳ್ತಿದ್ದ ನಿಮ್ಮ ಯಪ್ಪ. ಅವ್ನು ಗೌಡ್ರು ಬೋರಜ್ಜನು ಜೊತೆಗೆ ಬಂದ್ರು ಬರ್ಬೋದು. ಒಂದು ಎರಡು ಶೆಂಡ ಹಿಟ್ಟು ಜಾಸ್ತಿ ಮಾಡು. ಹ್ಞೂ, ಹೋಗಿ ಹಿಟ್ನೆಸ್ರಿಕ್ ಹೋಗಿ ಹೋಗಿ ಅಟೊತ್ತಿಗೆ ಇದನ್ನು ಬೇಯ್ತೈತಿ. ಹ್ಞೂ ಸರ್ಕಣತೆ ಆತು. ಅಲ್ಕಣತೆ, ಅಡಿಕೆ ಪಟ್ಟೆ ನೆನಾಕನ ಒಳಗಳು ತೆಟ್ಟೆಗೆ ಉಂಬನ. ಏ ಅಮ್ಮಣ್ಣಿ, ಈಗ ಅಡಿಕೆ ಪಟ್ಟೆ ಎಲ್ಲಿ ಹುಡುಕ್ತಿ ನೀನು? ಹಾ, ಅಡಿಕೆ ಪಟ್ಟೆ ಈಗ ತೋಟತಕ್ ಹೋಗಿ ಹುಡಿಕೊಂಬರಕ್ಕಾಕೈತಿ? ಸುಮ್ಕಿರು, ಏನು ಬೇಡ. ಒಳಗಳು ಸ್ಟೀಲಿನ ತಟ್ಟೆಗೇನ ಈ ಕುಂಬಾಕಿ ಬೇಕಾರೆ ಸಿದ್ದೆ ಮಣ್ಣಾಕಿ ಚಂದಾಗಿ ಬೆಳಗಿಕ್ಕೆಮನ. ಒಳಗಳು ತಟ್ಟೆಗೆ ಇಕ್ಕು. ಅಡಿಕೆ ಪಟ್ಟೆ ಎಲ್ಲಮ್ಮ ಹುಡುಕ್ತೀಯ? ಇರೋ ಒಂದೆರಡು ಅವು ಹಾಕ್ಕವ ಎಲ್ರಿಗೂ, ಎಲ್ಲರಿಗೂ ಆಗಲ್ಲ. ಹೋಗು, ಸ್ಟೀಲಿನ ತಟ್ಟೆಗೆ ಉಂಬಕ್ಕಿಕ್ಕು, ಏನಾಗಲ್ಲ. ಹ್ಞೂ ಸರ್ಕಣತೆ ಆತು, ಸ್ಟೀಲಿನ ತಟ್ಟೆಗೆ ಇಕ್ಕನ್ ಹೇಳು, ಬೇಕಾರೆ ಚಂದಕ್ಕೆ ಬೆಳಗಿಕ್ಕನ್ ಸಬೀನ ಹಾಕಿ. ಅಮಣಿ, ಸುಶೀಲಮ್ಮ, ಬಾರೆ ಇಲ್ಲಿ. ತೀರ ಗಟ್ಟಕಾದಂಗ ಆತೇನ್ ನೋಡ್ ಬಾರೆ, ಇನ್ನೊಂದ್ ದಿವ್ಸ ನೀರಿಗಿರೋ ಏನೇನ. ಯಾ ಏನು ಬೇಡ ಅನ್ನಿಸ್ತೈತಮ್ಮ. ಹ್ಞೂ, ತಿರುಗ್ ನೀರು ಒಯ್ದ್ರೆ ಸಾರು ಚೆನ್ನಾಗಿರಲ್ಲ, ಮಂದ್ಗಿದ್ರೆ ಉಂಬಕ್ ಚೆನ್ನಾಗಿರ್ತೈತಿ. ಒಂದೇ ಊಟ ಉಂಡ್ರು ಹ್ಞೂ ಚಂದಕ್ಕಿರೋದು ಉಣ್ಬೇಕು. ಹ್ಞೂ, ತೀರ ತೆಳ್ಳಗ್ ಮಾಡಿರೆ ಅನ್ನಕ್ಕೂ ಸಾರ್ಗೂ ಮುದ್ದುಗುನು ಒಂದಲ್ಲ. ಬೇಡ ಸುಮ್ಕಿರು, ನೀರು ಪಾರೇನು ಒಯ್ಯೋದು ಬೇಡ. ಹಂಗೂ ಏನಾದ್ರೂ ಈಗ ಉಂಡು ಹೆಚ್ಚಾದ್ರೆ ಆ ಕಂಠ ಒಳಗುಳ್ದೆಲ್ಲ ಪಾತ್ರೆಗಳ್ದೆಲ್ಲ ತೊಳೆದು ಹಂಗೆ ನೀರು ಬಿಡೋಣ ಬೇಕಾದ್ರೆ, ಅವಾಗ ಸರಿಯಾಕೈತಿ. ತೀರಾ ಗಟ್ಟಿಗಾದ್ರೆ ಹಂಗೆ ನೀರು ಒಯ್ಯೋಣ. ಈಗೇನು ಬೇಡ ಸುಮ್ಕಿರತಿ, ಈಗ ಉಂಬಕ್ ಸರಿಯಾಗೈತಿ. ಹ್ಞೂ ಸರ್ಕಣೆ ಅಮ್ಮಣ್ಣಿ, ಹೋಗು ಹಿಟ್ನೆ ಹೋಗಿ.
ಅಲ್ವಲ್ಲ ಸೀನಾ, ಲೋ ಊರಾಗೆ ತಗೊಂಬನ ಅಂತ ಹೇಳ್ಬಿಟ್ಟು ಗೇಟಿಗೆ ಕರ್ಕೊಂಬಂದಿಲ್ಲಲ್ಲ, ಏ ನಡೆದು ನಡೆದು ಕಾಲು ಎತ್ಕೊಂಡು ಬಾಪ. ಅದ ಕಣ ಜಾವ್, ಎಣ್ಣೆ ಯಾವುದು ಅಂತ ಅಂತೀಯ? ಹಾಂ, ಯಾವ್ದು ಹೇಳೋಣ ಜಾವ್, ದುಡ್ಡು ಗಿಡ್ಡು ಜೋರಾಗ ಇದ್ದಾವ? ಲೇ ಸೀನಾ, ನನಗೆ ಯಾವ್ದೋ ಬ್ಯಾರೆದು ಕುಡಿಯಕ್ಕೆ ಸೇರಲ್ಲ ಕಣ್ಲೆ, ದಿನ ಕುಡಿತೀನಲ್ಲ ರಾಜ ಪಾಕೆಟು, ಅದನ್ನ ಹೇಳು ಸಾಕು. ಅಲ್ಕಣ ಜಾವ್, ಅದಕ್ಕಿನ್ನು ಚಂದಕ್ಕಿರೋದು ಒರಿಜಿನಲ್ ಚಾಯ್ಸ್ ಅಂತ ಐತೆ, ಓಟಿ ಐತೆ, ಕುಡಿತೇನ ಜಾವ್? ಏ ಒಂದು ಕ್ವಾಟ್ರಿಗೆ ಎಪ್ಪತ್ತೈದು ಎಂಬತ್ತು ರೂಪಾಯಿ ಅಷ್ಟೇ ಕಣ ಜ ಚಾಯ್ಸು, ಕುಡಿಯಂದ್ರು ಕುಡಿ. ತೋ ಅವೆಲ್ಲ ನನಗೆ ಗೊತ್ತಾಗಲ್ಲ ಕಳ್ಳ ಸೀನಾ, ನಿಂಗೆ ಅದು ಯಾವ್ದು ಇಷ್ಟ ಬರ್ತೈತೋ ಅದನ್ನ ತಗೊಳಪ್ಪ. ಹಾಂ, ನೀನು ತಗೊಂಡಿದ್ದಿ ನಾನು ಕುಡಿತೀನಿ ಒಂದೀಟ ತಗ. ಹಂಗೇನಲ್ಲಿ ಆ ವಾಟರ್ can ಬಿದ್ದೈತಿ, ಒಂದಿಷ್ಟು ನೀರು ಹಿಡ್ಕ. ಹಾಂ, ಇಲ್ಲಿ ಕುಡಿಯೋದು ಬೇಡ, ಹತ್ತು ಹೋಗೋಣ. ಏಯ್ ಏನಿವತ್ತು ದುಡ್ಡೈತೆ, ನೀರು ಚೆಂದಾಕಿರವೆ ಹಿಡ್ಕೊಂಬ್ತೀನಿ. ಒಂದು ವಾಟರ್ can ತಗೊಂತೀನಿ ರೀ, ಒಂದು ಲೀಟ್ರ್ ವಾಟರ್ ಬಾಟ್ಲು. ಹಾಂ, ನಿನಗೆ ಸ್ನ್ಯಾಕ್ಸ್ ಏನು ಬೇಕು ಹೇಳು? ಖಾರಪುರಿ ತಿಂತೀಯ, ಚಕ್ಲಿ ತಿಂತೀಯ, ನಿಪ್ಪಟ್ಟು ತಿಂತೀಯ, ಇಲ್ಲ ಕಡಲೆ ಬೀಜ ತಿಂತೀಯ, ಏನು ತಿಂತೀಯ? ಅಜೋ ಜಾಸ್ತಿ ಸೈಡ್ಸ್ ತಿಂಬೋದು ಬೇಡ. ಮನೆಗೆ ಮನೆಗೆ ಇವತ್ತು ಕುರಿ ಸಾರು ರಪ್ಪನ ಒಯ್ಕೊಂಡು ಒಯ್ಬಿಡ ನಡಿ. ತಗೊಂಡು ಬಾರ್ಲ ಸೀನ, ರಪ್ಪನ ಹೋಗೋಣ. ಏ ಒಂದು ಗಂಟೆನ ಎಣ್ಣೆ ಅಂಗಡಿ ತ ನಿಂತ್ಕೋಬ್ಯಾಡ್ದು, ಬರ್ಬೇಕು ಸರಕ್ಕುನ್ ತಗೊಂಡು ಹೋಗ್ತಿರ್ಬೇಕು. ಸರಿ ಆಯ್ತು, ಹತ್ತ ನಿಂತ್ಕ, ನಿನಗೆ ಇಲ್ಲಿ ನಿಂತ್ಕೊಂಬಕ್ ಭಯವಾದರೆ ನಾನು ತಗೊಂಬರ್ತೀನಿ. ನಡಿ, ಅತ್ ನಿಂತ್ಕ ನಡಿ. ಏ ಯಾರಿದ್ದೀರಪ್ಪ ಒಳಗಡೆನ? ಒಂದು ಕ್ವಾಟ್ರು ಚಾಯ್ಸು, ಒಂದು ಒಟ್ಟು ಪ್ಯಾಕೆಟು, ಒಂದು ಲೀಟ್ರ್ ವಾಟ್ರು, ಒಂದೆರಡು ಪ್ಲಾಸ್ಟಿಕ್ ಲೋಟ ರಪ್ಪನ್ ಕೊಡ್ರಪ್ಪ.